jilladalita, ಜಿಲ್ಲಾ ಪಂಚಾಯಿತಿ, ವಾರ್ತಾ ಇಲಾಖೆ ಹಾಗೂ ವಿವಿಧ ಕನ್ನಡಪರ ಸಂಘಟನೆ ಸಂಯುಕ್ತ ಆಶ್ರಯದಲ್ಲಿ ನಗರದ ಕುವೆಂಪು ಕಲಾಮಂದಿರದಲ್ಲಿ ಡಾಕ್ಟರ್ ರಾಜಕುಮಾರ್ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿಯವರು ಡಾಕ್ಟರ್ ರಾಜಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಅದರಿಂದಾಗಿ ಡಾಕ್ಟರ್ ರಾಜು ಸದಾ ನಮ್ಮ ಕಣ್ಮುಂದೆ ಇರ್ತಾರೆ, ಇರಬೇಕು. ಇರ್ಲಿಕ್ಕೋಸ್ಕರ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಪಡಬೇಕು. ಎಲ್ಲ ವಿಚಾರಗಳು ಕೂಡ ಕಾಲ ಕಾಲಕ್ಕೆ ಮಾಸಿ ಹೋಗ್ತವೆ. ಆ ಮಾಸಿ ಹೋಗ್ಲಿಕ್ಕೆ ನಾವು ಬಿಡಬಾರ್ದು. ಯಾವ್ದೇ ಯಾವುದೇ ಒಂದು ವಿಚಾರವನ್ನ ಮತ್ತೆ ಮತ್ತೆ ಜನರಿಗೆ ಮತ್ತೆ ಮತ್ತೆ ಜನರಿಗೆ ಹೇಳ್ತಾ ಹೋದಾಗ ಮಾತ್ರ ಅದು ಉಳಿತದೆ. ಅಂತ ಕೆಲಸವನ್ನ ಸರ್ಕಾರ, ನಾವು, ನೀವು, ಕನ್ನಡ ಪರ ಸಂಘಟನೆಗಳು, ಯಾರೆಲ್ಲ ಅಭಿಮಾನಿಗಳಿದ್ದಾವೋ ನಾವೆಲ್ಲ ಸೇರಿ ಮಾಡೋಣ.
ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್ ಅವರು ಮಾತನಾಡಿ, ಆಡು ಮುಟ್ಟದ ಸೊಪ್ಪಿಲ್ಲ, ಡಾಕ್ಟರ್ ರಾಜಕುಮಾರ್ ಅವರು ನಟಿಸಿರುವ ಪಾತ್ರವಿಲ್ಲ, ರಾಜಕುಮಾರ್ ಅವರ ಚಲನಚಿತ್ರಗಳು ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ ಎಂದರು.
ಡಾಕ್ಟರ್ ರಾಜಕುಮಾರ್ ಅವರು ತುಂಬ ಚೆನ್ನಾಗಿ ಹಾಡು ಹೇಳ್ತಾ ಇದ್ರು. ಗಾನ ಗಂಧರ್ವ, ಗಾನ ಕೋಗಿಲೆ, ಸರಸ್ವತಿ ವರಪುತ್ರ ಅಂತಲೇ ಅವರು ಜನಗಳು ಅವರನ್ನು ಗುರುತಿಸಿ ಅವರಿಗೆ ಆಕ್ಸರ್ ಪ್ರಶಸ್ತಿನ ಕೊಟ್ಟಿದೆ ನಮ್ಮ ಸರ್ಕಾರ. ಅವರು ಒಂದು ಸಮಾಜಕ್ಕೆ ಒಂದು ಆದರ್ಶ ಪ್ರಿಯವಾದಂಥ ವ್ಯಕ್ತಿ.
ಸಾಹಿತಿಗಳು ಹಾಗೂ ಪತ್ರಕರ್ತರಾದ ತಿಪ್ಪೆ ರುದ್ರಪ್ಪ ಅವರು ಮಾತನಾಡಿ, ಡಾಕ್ಟರ್ ರಾಜಕುಮಾರ್ ಅವರ ಜೀವನ ಹಾಗೂ ಅವರು ನಡೆದು ಬಂದ ದಾರಿಯ ಕುರಿತು ಸಂಕ್ಷಿಪ್ತವಾಗಿ ಉಪನ್ಯಾಸ ನೀಡಿದರು.
ಅವರು ಪಾತ್ರಗಳ ಮೂಲಕ ಕನ್ನಡಿಗರ ಏನು ಎದೆಯಲ್ಲಿ ಬಿತ್ತು ಹೋಗಿರ್ತಕ್ಕಂಥ ಬೀಜಗಳಿದ್ದಾವಲ್ಲ, ಅವೆಲ್ಲವೂ ಕೂಡ ಜೀವಂತವಾಗಿದ್ದು ಇದು ಮಾಸದ ನೆನಪು ಅಂತೇಳಿ. ಯಾವುದು ಈ ಏಪ್ರಿಲ್ ಇಪ್ಪತ್ನಾಲ್ಕು ನಾಲ್ಕು ಏನಿವತ್ತು ನಾವು ಅವ್ರ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ ಎರಡು ಸಾವಿರದ ಇಪ್ಪತ್ತೈದು, ಇವತ್ತಿಗೂ ಕೂಡ ಅದು ಮಾಸದ ನೆನಪು, ತಿಂಗಳು ಮಾಸ, ಅದು ನೆನಪು ಹಾಗೇ ಚಿರಸ್ಥಾಯಿಯಾಗಿ ಉಳ್ಕೊಂಡಿದೆ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಮಾತನಾಡಿ, ಮೇರು ನಟ ಡಾಕ್ಟರ್ ರಾಜಕುಮಾರ್ ಅವರ ಚಲನಚಿತ್ರ ಗೀತೆಗಳನ್ನು ಕೇಳುತ್ತಿದ್ದರೆ ಮನಸ್ಸು ಎಷ್ಟೇ ಬೇಸರವಾಗಿದ್ದರೂ ಕೇಳಿದ ಕೂಡಲೇ ಬೇಸರವೆಲ್ಲ ಮಾಯವಾಗಿ ಸಂತೋಷವಾಗುತ್ತದೆ ಎಂದರು.
ಎಷ್ಟು ಮಾತಾಡಿದ್ರು ಸಾಲದು. ಈಗ ಬರ್ತಾ ನಾನು ರಾಧಾಕೃಷ್ಣನ ಮಾತಾಡ್ಕೊ ಬಂದು ಅವರ ಹಾಡುಗಳಲ್ಲಿ ಮಾತಾಡ್ತಾ ಇದ್ರೆ ಒಟ್ಟು ಹಸು ಕೇಳಲ್ಲ. ಒಬ್ಬ ಮನುಷ್ಯನಿಗೆ ಏನೇ ಒಂದು ತಲೆ ಟೆನ್ಷನ್ ಇದ್ರು ಅದರಂತ ವಿರಾಳ ಕೂಡ ಅಂತ ಒಂದು ಪದಕ್ಕೆ ಬೆಲೆನೇ ಇಲ್ದಂಗೆ ಆ ನುಡಿಮುತ್ತುಗಳ ಅವರಲ್ಲಿ ಬರ್ತಾ ಇತ್ತು. ನಿಜವಾಗ್ಲೂ ಅವ್ರು ಓದಿರೋದು ನಾಲ್ಕನೇ ಕ್ಲಾಸ್ ಆಗಿರ್ಬೋದು. ಅವರು ಆ ವಿದ್ಯಾಭ್ಯಾಸ, ಆ ಧ್ವನಿ, ಅದು ಏನು ಆ ರೀತಿ ಇವತ್ತು ಎಷ್ಟು ವರ್ಷ ಕಳೆದ್ರೂ ಆ ಹಾಡು ಕೇಳಕ್ಕೆ ಇವತ್ತು ನಾವು ತಲೆ ತೂಗಾಡಿಸ್ಬೇಕಾಗತ್ತೆ.
ಶಿಕ್ಷಣ ಇಲಾಖೆ ಉಪ ನಿರ್ದೇಶಕರಾದ ಪುಟ್ಟ ನಾಯಕ್ ಅವರು ಮಾತನಾಡಿ, ನಾನು ಕೂಡ ಒಬ್ಬ ಡಾಕ್ಟರ್ ರಾಜ್ಕುಮಾರ್ ಭಕ್ತ, ಅವರ ಎಲ್ಲ ಚಿತ್ರಗಳನ್ನು ವೀಕ್ಷಿಸಿ ಯಶಸ್ವಿ ವ್ಯಕ್ತಿಯಾಗಿದ್ದೇನೆ ಎಂದರು.
ಅಂತ ನಾನು ಕನಸು ಕಂಡಿರಲಿಲ್ಲ. ನಾನು ಇಲ್ಲಿ ಮೊದಲು ವರ್ಗಾವಣೆಯಾಗಿ ಮುಂಬಡ್ತಿ ಪಡೆದು ಇಲ್ಲಿ chikkamagaluru ಬಂದಾಗ ಒಂದು ಆಲ್ತೂರು ಅಂತ ಕಾಲೇಜು, ಆ ಕಾಲೇಜಿಗೆ ಹೋಗಿ ನಾನು ಭೇಟಿ ಕೊಟ್ಟಾಗ ನನ್ಗೆ ಯಾರೂ ಹೇಳಿಲ್ಲ ರಾಜ್ಕುಮಾರ್ ಶೂಟಿಂಗ್ ಅಂತ. ನಾನು ಚಲನಚಿತ್ರದಲ್ಲಿ ಬಂಗಾರದ ಪಂಜರ ಅನ್ನುವಂಥ ಚಲನಚಿತ್ರದಲ್ಲಿ ಒಂದು ನೋಡಿದ್ದೆ ಆ ಸೀನನ್ನು, ಅಲ್ಲಿ ನೋಡ್ಕೊಂಡು ಹೋದೆ ನಾನು, ಇಲ್ಲಿ ರಾಜ್ಕುಮಾರ್ದು ಶೂಟಿಂಗ್ ಇಲ್ಲೇ ನಡೆದಿರಬಹುದು ಅಂತ ಹೇಳಿ. ಹೀಗೆ ನಾನು ಸುಮಾರು ಮೂವತ್ತು ವರ್ಷಗಳಿಂದ ಈ ಕನ್ನಡದ ಸೇವೆಯನ್ನು, ಅಂದ್ರೆ ರಾಜ್ಕುಮಾರ್ ಅವರ ಒಂದು ಸಂಭಾಷಣೆಯನ್ನು, ಚಲನಚಿತ್ರದ ಸಂಭಾಷಣೆಯನ್ನ ನಾನು ಮಾಡ್ಕೊಂಡು ಬರ್ತಾ ಇದ್ದೆ. ಸುಮಾರು ಶಿವಮೊಗ್ಗ, ದಾವಣಗೆರೆ, ಕೊಪ್ಪ, ಬಳ್ಳಾರಿ, ತುಮಕೂರು ಇಲ್ಲೆಲ್ಲ ನಾನು, ಯಾಕಂದ್ರೆ ಶಾಲಾ ಕಾಲೇಜುಗಳಲ್ಲಿ ನನಗೆ ಸಾಮಾನ್ಯವಾಗಿ ಎಲ್ಲೋದ್ರೂ ಕೂಡ ಸ್ಟೂಡೆಂಟ್ಸು ಲೆಕ್ಚರ್ ರಾಜ್ಕುಮಾರ್ ಅಂತಾರೆ ಕರೆಯೋದು. ಬಟ್ ಇಲ್ಲಿ ನಮ್ಮ ಕಾಲೇಜುಗಳಲ್ಲೆಲ್ಲ ಹೋಗಿದ್ದೀನಿ, ಸಾರ್ವಜನಿಕ ಫಂಕ್ಷನ್ಗಳಲ್ಲಿ ಹೋಗ್ಲಿಕ್ಕೆ ನನಗೆ ಅವಕಾಶ ಸಿಗೋದು.
ನನ್ನ ಸಂಘಟನೆ ಅಥವಾ ನಾನು ಕೆಲವು ಧೂಮಪಾನ ಮದ್ಯಪಾನ ಮಾಡಬಾರ್ದು, ಕೆಟ್ಟದ್ದನ್ನು ನುಡಿಬಾರ್ದು, ನ್ಯಾಯದ ಪರವಾಗಿ ನಿಲ್ಲಬೇಕು, ಅದರಲ್ಲೂ ಮಹಿಳೆಯರನ್ನು ಗೌರವಿಸಬೇಕು ಅಂತೇಳಿ ನಾನು ಪ್ರಪ್ರಥಮವಾಗಿ ಅಧ್ಯಯನ ಮಾಡೋಕ್ಕಿಂತ ಮೊದಲು ಸಿನಿಮಾ ನೋಡಿ ಕಲ್ತಿದ್ದು ಅದು ರಾಜ್ಕುಮಾರ್ ಅವರ ಸಿನಿಮಾ ನೋಡಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ.
ಆಡೋ ಬ ಹಳ್ಳಿ ಭಾಷೆಯಲ್ಲಿ ರಾಜ್ಕುಮಾರ್ ಅವರು ಕೂಡ ವಿದ್ಯೆ ಕಡಿಮೆ ಇದ್ದರು, ಬುದ್ಧಿಯಲ್ಲಿ ಜಾಸ್ತಿ ಇದ್ದರು. ಹಾಗಾಗಿ ಈ ರಾಜ್ಯದ ನೆಲ, ಜಲ, ಭಾಷೆಯ ಆ ಸಂಸ್ಕೃತಿಗೆ ಹೊಂದ್ಕೊಂಡು ಒಂದು ಏನು ಚಿತ್ರಗಳನ್ನು ರಚನೆ ಮಾಡುವಂಥದ್ದು ಮತ್ತು ಈ ಕನ್ನಡವನ್ನು ಉಳಿಸಿ ಬೆಳೆಸುವಂಥದ್ದು. ಇವರಿಗೆ ಎಷ್ಟೇ ಒತ್ತಡ ಇದ್ದರೂ ಕೂಡ ಬೇರೆ ಭಾಷೆಯಲ್ಲಿ ನಟನೆಯನ್ನು ಮಾಡಬೇಕು ಅಂತ ಬಂದರೂ ಕೂಡ ಕನ್ನಡವನ್ನು ಬಿಟ್ಟು ಯಾವುದೇ ಚಿತ್ರರಂಗದಲ್ಲಿ ಭಾಗವಹಿಸುವುದಿಲ್ಲ. ಅಂಥ ಒಬ್ಬ ಮೇರು ನಟನಾಗಿ ಈ ರಾಜ್ಯದಲ್ಲಿ ಕಂಡಂಥ ಅಪರೂಪವಾದ ಅಪರೂಪವಾದ ವ್ಯಕ್ತಿತ್ವ ಇದ್ದಂಥವ್ರು ರಾಜ್ಕುಮಾರ್ ಅವರು.
ಡಾಕ್ಟರ್ ರಾಜ್ಕುಮಾರ್ ಒಂದು ಫಿಲಮ್ ನಾವು ನೋಡ್ಕೊಂಡ್ಬಿಟ್ಟು ಬಂದ್ರೆ ಮೊದಲೆಲ್ಲ ಹೇಳ್ತಿದ್ದು, ಈಗಲೂ ಸಮೇತ ಅವ್ರದ್ದೇ ರೆಕಾರ್ಡ್ಗಳು ನಮ್ಗೆ ಈಗ ಬಂದಿರತಕ್ಕಂಥವು ಸಿಗರೇಟ್ ಸೆಕೆಂಡ್ ಹೇಳ್ತಕ್ಕಂಥ ಹಾಡುಗಳು ಮತ್ತು ಸ್ಟೈಲಿ ಅವು ಇವು ಇವೆಲ್ಲ ನಮಗೆ ಬರೋದೇ ಇಲ್ಲ. ಅವಾಗಿನ ಹಾಡುಗಳೇ ನಮಗೆ ಚಿರಕಾಲ ಉಳಿತಕ್ಕಂಥದ್ದು.
ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯ ಹಾಗೂ ಗಾಯನಗಳ ಮೂಲಕ ಕನ್ನಡದ ಸೊಬಗನ್ನು ಎತ್ತಿ ಹಿಡಿದಂತಹ ಒಬ್ಬ ಮಹಾನ್ ವ್ಯಕ್ತಿ. ಅವರಿಗೆ ನಾವೆಷ್ಟು ನಮನಗಳನ್ನು ಸಲ್ಲಿಸಿದ್ರು ಸಾಲದು.
ರಾಜ್ಕುಮಾರ್ ಅವರು ದುಡ್ಡು ಮಾಡಬೇಕು ಅಂತ ಹೇಳಿ ನಟನೆ ಮಾಡಿದವರಲ್ಲ, ಶ್ರೀಮಂತಿಗೆ ಬರಲಿ ಅಂತ ನಟನೆ ಮಾಡಿದವರಲ್ಲ. ಅವರು ಮೂಲತಃ ನಾಟಕಕಾರರು. ನಾಟಕನ ಮಾಡೋದ್ರ ಮೂಲಕ ತನ್ನತನವನ್ನು ಮೈಗೂಡಿಸಿ ಯಾವುದೇ ಒಂದು ಪಾತ್ರ ಇದ್ರೂ ಕೂಡ ಜೀವ ತುಂಬತಕ್ಕಂಥ ಅತ್ಯುತ್ತಮ ಶ್ರೇಷ್ಠ ನಟರು.
ಕಾರ್ಯಕ್ರಮದಲ್ಲಿ ವಾರ್ತಾ ಇಲಾಖೆ ಸಹಾಯಕ ನಿರ್ದೇಶಕರಾದ ಮಂಜೇಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಕೆಟಿ ರಾಧಾಕೃಷ್ಣ, ಕಳವಾಸೆ ರವಿ, ಹುಣಸೆಮಕ್ಕಿ ಲಕ್ಷ್ಮಣ್, ಸುನಿಲ್, ಹಿರೇಮಗಳೂರು ರಾಮಚಂದ್ರ, ಭೂಮಿಕಾ ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್, ಸತೀಶ್ ಕಲ್ದೊಡ್ಡಿ, ಕಬ್ಬಿಗೆರೆ ಮೋಹನ್, ಓಂಕಾರಮೂರ್ತಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.